ರಿಗೂ ಇತರ ಸೆಳೆತ ಇವರನ್ನು ಒಬ್ಬ ಪ್ರಬುದ್ಧ ಯಕ್ಷಗಾನ ಕಲಾವಿದನಾಗಿ ರೂಪುಗೊಳ್ಳುವಲ್ಲಿ ಸಹಕಾರಿಯಾಯಿತು. ಶ್ರೀಯುತ ನೀಲಾವರ ರಾಮಕೃಷ್ಣಯ್ಯನವರಿಂದ ಯಕ್ಷಗಾನ ಪ್ರಾರಂಭಿಕ ಅಭ್ಯಾಸ ಮಾಡಿದ ಇವರು MGMನ ಯಕ್ಷಗಾನ ಕಲಾಕ್ಷೇತ್ರದಲ್ಲಿ ಸೇರ್ಪಡೆಗೊಂಡು ಶ್ರೀ ಎನ್ ಲಕ್ಷ್ಮೀನಾರಾಯಣ ರಾವ್ ಹಾಗೂ ಸತೀಶ್ ಕೆದ್ಲಾಯ, ಬಗ್ವಾಡಿ ಕೃಷ್ಣಮೂರ್ತಿ ಭಟ್ಟರ ಅವರ ಮಾರ್ಗದರ್ಶನದ ಭಾಗವತಿಕೆ, ಮದ್ದಲೆ ಹಾಗೂ ಹೆಜ್ಜೆ ತರಬೇತಿ ಪಡೆದು ಸಾಕಷ್ಟು ಹಿರಿಯ ಕಲಾವಿದರನ್ನು ರೂಪುಗೊಳಿಸಿದರು. ಬೆಂಗಳೂರಿನ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರಿನಲ್ಲಿ ಕೆಲ ವರ್ಷಗಳ ಕೆಲಸ ಮಾಡಿದ ಇವರು ತಂದೆ ತಾಯಿ ಸೇವೆ ಮಾಡುವ ಅನಿವಾರ್ಯತೆಯಿಂದ ಕೆಲಸ ತೊರೆದು ಊರಿಗೆ ಹಿಂತಿರುಗಿ ಪ್ರಸ್ತುತ ಶ್ರೀ ಬಟ್ಟೆ ವಿನಾಯಕ ದೇವಸ್ಥಾನದಲ್ಲಿ ಸಿಬ್ಬಂದಿಯಾಗಿ ಕಾರ್ಯನಿರ್ವಹಿಸುತ್ತಾರೆ. ಕಳೆದ 37 ವರ್ಷಗಳಿಂದ ನಾಯರ್ಬೆಟ್ಟು ಶ್ರೀ ಸುಬ್ರಹ್ಮಣ್ಯ ಉಂಗ್ರಪಳ್ಳಿಯವರ ಮುಂದಾಳತ್ವದಲ್ಲಿ ಮಟಪಾಡಿ ಚಂಡಿಕಾ ದುರ್ಗಾ ಪರಮೇಶ್ವರಿ ಭಜನಾ ತಂಡದ ಸದಸ್ಯರಾಗಿ ಧರ್ಮಶಾಲೆ ಶ್ರೀ ಮಾಸ್ತಿಯಮ್ಮ ದೇವಸ್ಥಾನದ ಚಿಣ್ಣರ ಯಕ್ಷಗಾನ ಬಳಗ, ಚಿಣ್ಣರ ಭಜನಾ ತಂಡ ಹಾಗೂ ಮಾಸ್ತಿಯಮ್ಮ ಮಹಿಳಾ ಮಂಡಳಗಳ ಮಾರ್ಗದರ್ಶಕರಾಗಿ, ಗುರುಗಳಾಗಿ ಸೇವೆ ಸಲ್ಲಿಸುತ್ತಾ ಬರುತ್ತಿದ್ದಾರೆ. ಧರ್ಮಸ್ಥಳದ ಬ್ರಹ್ಮಾವರ ವಲಯದ ಭಜನಾ ಪರಿಷತ್ನ ಉಪಾಧ್ಯಕ್ಷರಾಗಿ ಪ್ರಸ್ತುತ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರು ಬಾರಕೂರು.